ಮತ್ತು ಶಾಲೆಯಲ್ಲಿ ಶಾಲೆ ಕಲಿತೆ ಆದರೆ ಇವತ್ತು ಶಾಲೆಗಳ ಪರಿಸ್ಥಿತಿ ಏನಿದೆ ಮನೆ ಅಧ್ಯಕ್ಷರೇ ಇವತ್ತು ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಬಹಳ ದೊಡ್ಡ ಬರೆ ಬಿದ್ದಿದೆ ಬಹಳ ದೊಡ್ಡ ಬರೆ ಬಿದ್ದಿದೆ ಇವತ್ತು ಕಲಬುರಗಿ ವಿಶ್ವವಿದ್ಯಾಲಯ ನಾವು ಮೊದಲು ಧಾರವಾಡ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಾನು ಧಾರವಾಡ ವಿಶ್ವವಿದ್ಯಾಲಯದ ಈಗ ಕಲಬುರಗಿ ವಿಶ್ವವಿದ್ಯಾಲಯ ಆಗಿದೆ ಕಲಬುರಗಿ ವಿದ್ಯುತ್ ವಿಶ್ವವಿದ್ಯಾಲಯ ಕೂಡ ಮೂವತ್ತಲವತ್ತು ವರ್ಷ ಆಯಿತು ಶೇಕಡ ಎಂಬತ್ತ್ಮೂರರಷ್ಟು ಖಾಲಿ ಹುದ್ದೆಗಳಿದ್ದಾವೆ ಮನೆ ಅಧ್ಯಕ್ಷರೇ ಪ್ರೊಫೆಸರ್ಸ್ ಇಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇಲ್ಲ ಟೀಚರ್ಸ್ ಇಲ್ಲ ಆದರೆ ಮಕ್ಕಳಿಗೆ ನಾವು ವಿದ್ಯೆ ಇಲ್ಲಿಂದ ಕೊಡೋದು ಯಾವ ಥರ ಅವರಿಗೆ ಈ ಅವರಿಗೆ ನಾವು ಮೆರಿಟನ್ನು ಕೊಡಿಸೋದು ಶಿಕ್ಷಕರು ಇಲ್ದಿದ್ದಾಗ ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಲವತ್ತು ಸಾವಿರ ಇವತ್ತು ಹುದ್ದೆಗಳು ಖಾಲಿ ಇದ್ದಾವೆ ಒಟ್ಟು ರಾಜ್ಯದ ಸರ್ಕಾರಿ ನೌಕರು ಅದರಲ್ಲಿ ಹದಿನೇಳು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿಯಾಗಿದ್ದಾವೆ ಹದಿನೇಳು ಸಾವಿರ ಅನೇಕ ಸಲ ನಾವು ಮಾತಾಡ್ತಾ ಇದ್ದೀವಿ ಆರ್ಥಿಕ ಒತ್ತಡದಿಂದ ಅದು ಮಾಡೋಕ್ಕಾಗ್ತಿರ್ಲಿಲ್ಲ ನಾನು ಕೇಳ್ತೀನಿ ಮಾ ಸರ್ಕಾರಕ್ಕೆ ಮನೆ ಅಧ್ಯಕ್ಷರೇ ಎಲ್ಲಿವರಿಗೆ ಮಕ್ಕಳಿಗೆ ಸರಿಯಾದಂಥ ಶಿಕ್ಷಕರನ್ನು ಶಾಲೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಲ್ಲಿವರೆಗೆ ಯಾವುದೇ ಅಭಿವೃದ್ಧಿಗೆ ಅರ್ಥ ಇಲ್ಲ ನಾವು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯವಿಲ್ಲ ಆದ್ದರಿಂದ ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಪರಿಣಾಮ ಪಾತಾಳಕ್ಕಿಳಿದಿದೆ ಎಷ್ಟು ಸಂಖ್ಯೆಯಲ್ಲಿ ಎಸ್ ಎಸ್ ಎಲ್ ಸಿ ಕೊನೆ ಜನ ಸಂಖ್ಯೆಯಲ್ಲಿ ಬರೋದು ಯಾದಗಿರಿ ಕಲಬುರಗಿ ಬೀದರ್ ರಾಯಚೂರು ಕೊಪ್ಪಳ ಬಳ್ಳಾರಿ ನಾವು ಕೊನೆ ಸಂಖ್ಯೆ ಬರ್ತೀವಿ ಪ್ರತಿಯೊಂದು ಹಂತದಲ್ಲಿ ಯಾಕಂದರೆ ಆ ಕಡೆ ನಾವು ಗಮನ ಇನ್ನೂ ಕೊಟ್ಟಿಲ್ಲ ಎಷ್ಟು ಪ್ರಯತ್ನ ಮಾಡಬೇಕಾಗಿತ್ತು ಅಷ್ಟು ಮಾಡಿಲ್ಲ ಆಮೇಲೆ ಶಾಲಾ ದಾಖಲಾತಿಗಳು ಇವತ್ತು ರಾಜ್ಯದಲ್ಲಿ ಸರಾಸರಿ ತರಮತ್ ನೋಡ್ರೆ ನಮ್ಮಲ್ಲಿ ಶಾಲೆ ದಾಖಲಾತಿ ಕೂಡ ಕಡಿಮೆ ಇದೆ ಮತ್ತು ಇವತ್ತು ಮಕ್ಕಳಲ್ಲಿ ಆಕರ್ಷಣೆ ಕಡಿಮೆ ಆಗಿದೆ ಖಾಸಗಿ ಶಾಲೆಯತ್ತ ಮಕ್ಕಳು ಮುಖ ಮಾಡಿ ನಿಂತಿದ್ದಾರೆ ಖಾಸಗಿ ಶಾಲೆಗಳಲ್ಲಿ ಬಡವರಿಗೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಫೀಸ್ ಕೊಡೋಕ್ಕಾಗೋದಿಲ್ಲ ಸರ್ಕಾರಿ ಶಾಲೆಗಳೇ ಮಾತ್ರ ಬಡವರಿಗೆ ಗತಿ ಆ ಕಾರಣಕ್ಕಾಗಿ ಬಡವ ಮಕ್ಕಳು ಅಲ್ಲಿ ಖಾಸಗಿ ಶಾಲೆಗಳು ಹೋಗುವಂಥದ್ದಿಲ್ಲ ಇವತ್ತು ಉತ್ತರದಾಯಿತು ಇಲ್ಲ ಯಾರು ಶಿಕ್ಷಕರು ಹುದ್ದೆ ಏನು ಶಿಕ್ಷಕ ತುಂಡಿದ್ದೇವೆ ನೀವು ನಾವು ಗುತ್ತಿಗೆ ಆಧಾರದ ಮೇಲೆ ಅವರಿಗೆ ಉತ್ತರದಾಯಿತವ ಇಲ್ಲ ಬರ್ತಾರೆ ತಿಂಗಳ ಪಾಠ ಹೇಳ್ತಾರೆ ಸಂಬಳ ತೋತಾರೆ ಹೋಗ್ತಾರೆ ಬರ್ತಾರೆ ಪಾಠ ಹೇಳ್ತಾರೆ ಸಂಬಳ ತೋತಾರೆ ಹೋಗ್ತಾರೆ ಅವ್ರಿಗೆ ಯಾವ್ದು ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ಅವರು ಗುತ್ತಿಗೆ ಮೇಲೆ ತಗೊಂಡಿರ್ತೀವಿ ನಾವು ಪರ್ಮನೆಂಟ್ ಆಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಂಡ್ರೆ ಅವ್ರಿಗೆ ಅಕೌಂಟಬಿಲಿಟಿ ಇರ್ತದೆ ಅವ್ರ ಉತ್ತರದಾಯಿತ್ವ ಇರ್ತದೆ ಅದಕ್ಕಾಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋಬೇಕಂತ ಹೇಳಿ ನಾವು ಅನೇಕ ಸಲ ನಾವು ಹೇಳ್ತಾ ಇದ್ವಿ ಆಮೇಲೆ ಇವತ್ತು ಬಿಸಿಯೂಟ ಮತ್ತು ಮೊಟ್ಟೆ ಬಾಳೆಹಣ್ಣು ತರೋದ್ರಲ್ಲಿ ಇವತ್ತು ಅನೇಕ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇದೆ ಅವರು ಬೇಡ ಬೇಡ ಅಂತಿದ್ರೆ ಇವತ್ತು ನಾವು ಒತ್ತಾಯವಾಗಿ ಅವ್ರ ಕಡೆಯಿಂದ ನಾವು ಕೊಡಿಸ್ತಾ ಇದ್ದೇವೆ ಮನೆ ಅಧ್ಯಕ್ಷ ಇವತ್ತು ನಮ್ಮ ಸರ್ಕಾರದವರು ಕಳೆದ ಸಲ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಅನೇಕ ಕಡೆ ಇಂದಿರಾ ವಸತಿ ಶಾಲೆ ಮೊರಾರ್ಜಿ ವಸ್ತಿ ಶಾಲೆ ಕಿತ್ತೂರಾಣಿ ಚೆನ್ನಮ್ಮ ವಸ್ತಿ ಶಾಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸ್ತಿ ಶಾಲೆ ಬಹಳಷ್ಟು ದೊಡ್ಡ ದೊಡ್ಡ ಶಾಲೆಗಳನ್ನು ತರು ವಸ್ತಿ ಆದರೆ ಇವತ್ತು ನಮ್ಮ ಭಾಗದಲ್ಲಿ ಬೇಡಿಕೆ ಏನಿದೆ ಅಂದರೆ ಅಲ್ಲಿ ಟೆನ್ ಪ್ಲಸ್ ಟೂ ಆಗಬೇಕು ಅಲ್ಲಿ ನಮ್ಮ ಮಕ್ಕಳಿಗೆ ಪಿ ಯು ಓದುವವರಿಗೆ ಅವಕಾಶ ಕೊಡಬೇಕು ಯಾಕಂದರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳು ಬೇರೆ ಊರಿಗೆ ಹೋಗಿ ಓದಲಿಕ್ಕೆ ಅಂತ ಅಂತೇಳಿ ಇವತ್ತು ವಸತಿ ಶಾಲೆಗಳನ್ನ ತೆಗುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಮತ್ತು ಇವತ್ತೇನು ನೀರಾವರಿ ಸಮಸ್ಯೆ ಬಗ್ಗೆ ಅನೇಕ ಜನ ಹೇಳಿದರು ನೀರಾವರಿ ಸಮಸ್ಯೆ ಬಗ್ಗೆ ನಾನು ಸಾಕಷ್ಟು ಹೇಳಿದ ಮಾನ್ಯ ಅಧ್ಯಕ್ಷರು ಇವತ್ತು ಅಂತರ್ಜಲ ಕುಸಿದು ಹೋಗಿ ಸುಮಾರು ಸಾವಿರ ಸಾವಿರದ ಎರಡುನೂರು ಫೀಟು ನೀರು ಇವತ್ತು ನಮಗೆ ಸಿಗ್ತಾ ಇಲ್ಲ ನಮಗೆ ನೀರೇ ಸರಿಯಾಗಿ ಸಿಗದೆ ಹೋಗಿದ್ರೆ ನಮ್ಮ ಆರೋಗ್ಯ ಹಾಗೆ ಸರಿ ಇರ್ತದೆ ನಮ್ಮ ನೀರಡಿಕೆ ಎಲ್ಲಿಂದ ಸಾಧ್ಯ ಇದೆ ಇದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಇವತ್ತು ಮಹಾರಾಷ್ಟ್ರದಲ್ಲಿ ಏನು ಸಿರ್ಪುರು ಮಾದರಿ ನೀರು ನಿಲ್ಲಿಸುವಂಥ ಅಂತರ್ಜಲ ಹೆಚ್ಚು ಮಾಡುವಂಥ ಕೆಲಸವನ್ನು ತಗೊಂಡಿದ್ರು ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಅಂತರ್ಜಲ ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡಬೇಕು ಮೊನ್ನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಒಂದು ಹತ್ತು ಇಪ್ಪತ್ತು ಕೋಟಿ ಕೊಟ್ಟಿದ್ರು ಅದನ್ನು ಭಾಳ ಯಶಸ್ವಿಯಾಗಿ ಅದನ್ನು ನೀರನ್ನು ಹಿಂಗಿಸಿ ಅದರ ಪರಿಣಾಮವನ್ನು ಬರುವಂತೆ ಮಾಡಿದ್ದೀವಿ ಮಾನ್ಯ ಇವರು ನಮ್ಮ ಮಂತ್ರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೀಗೆ ಅಂತರ್ಜಲ ಹೆಚ್ಚಿಗೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಮನೆ ಅಧ್ಯಕ್ಷರೇ ತಾಪಮಾನ ಜಾಗತಿಕ ತಾಪಮಾನ ಇವತ್ತು ನಮ್ಮ ಕರ್ನ ಕಲಬುರಗಿಯಲ್ಲಿ ಬರೀ ಶೇಕಡಾ ಆರಷ್ಟು ಮಾತ್ರ ಅರಣ್ಯ ಇದೆ ಆಳಂದಕ್ಕೆ ಬಂದರೆ ಬರೀ ಒಂದು ಶೇಕಡಾ ಒಂದರಷ್ಟು ಮಾತ್ರ ಅರಣ್ಯ ಇದೆ ಅರಣ್ಯ ಬೆಳೆಸುವಲ್ಲಿ ನಾವು ಇನ್ನೂ ಸಕ್ರಿಯವಾಗಿ ಭಾಗವಹಿಸಿಲ್ಲ ಅರಣ್ಯ ಬೆಳೆಸಿದ್ರೆ ಮಾತ್ರ ಮಳೆ ಬರ್ತದೆ ಮತ್ತು ಭೂಮಿ ಫಲವತ್ತಾಗಿರ್ತದೆ ಈಗ ತಾನೇ ರಾಜೀವ್ ಕಾಗೆ ಅವರು ಮಾತಾಡೋದ್ರು ಈ ಸೋಳು ಈ ಸೌಳು ನಾವು ಮಾನವ ನಿರ್ಮಿತ ಸೌಳು ಇದು ಅದೇನು ನಿಸರ್ಗ ನಮಗೆ ಬಂದಿಂದ ಬಂದಂಥದ್ದಲ್ಲ ನಾವು ನೀರು ಇದೆ ಅಂತೇಳಿ ಸಿಕ್ಕಾಪಟ್ಟೆ ಭತ್ತ ಹಾಕ್ತೀವಿ ಕಬ್ಬು ಹಾಕ್ತೀವಿ ಆಮೇಲೆ ಬೇರೆ ಬೇರೆ ಬೆಳೆಯನ್ನು ಹಾಕ್ತೀವಿ ಇವತ್ತು ಆ ಭೂಮಿ ಸೌಳಾಗಿದೆ ನಾನು ಹೇಳ ತೀರ್ಮಾನ ಅಧ್ಯಕ್ಷರೇ ಏನು ಇವತ್ತು ಉತ್ತ ಯು ಕೆ ಪಿ ಆಗಿರ್ಬೋದು ಆಲ್ಮಟ್ಟಿ ಆಗಿರ್ಬೋದು ಕಾರಂಜಿ ಆಗಿರ್ಬೋದು ಇವತ್ತು ಬೇರೆ ಬೇರೆ ಯಾವುದೇ ನೀರಾವರಿ ಯೋಜನೆಗಳಾಗಿರ್ಬೋದು ಅವೆಲ್ಲ ಕೂಡ ಲೈಟ್ ಇರಿಗೇಷನ್ ಹೆವಿ ಇರಿಗೇಷನ್ ಹೋಗಿದ್ದೀವಿ ಕಾರಣಕ್ಕಾಗಿ ನೀರಿನ ಕೊರತೆ ಆಗ್ತಾ ಇದೆ ಪ್ರಯೋಗ ಮಾಡ್ತಾ ಇದ್ರಲ್ಲ ಫುಡ್ ಫಾರೆಸ್ಟ್ ಫುಡ್ ಫಾರೆಸ್ಟ್ ಒಂದು ಪ್ರಯೋಗ ಮಾಡ್ತಾ ಇದ್ರಲ್ಲ ಸರ್ ಅದ್ರ ಅದ್ರ ಬಗ್ಗೆ ಒಂದು ತಾವು ಹೇಳ್ಬೇಕು ಮನೆ ಅಧ್ಯಕ್ಷರೇ ಜಾಸ್ತಿ ಹೇಳ್ತಾ ಇದ್ದಾರೆ ಇಲ್ಲ ನಮ್ಮ ನಮ್ಮ ಜಿಲ್ಲಾ ಸಚಿವರು ನಮಗೆ ಬಹಳ ಪ್ರೇರಣೆ ನೀಡ್ತಾ ಇದ್ದಾರೆ ಬೇರೆ ಬೇರೆ ಪ ಅನುಭವನ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ ಇವತ್ತು ಈಗ ಅರಣ್ಯದಿಂದನೂ ಕೂಡ ಬದುಕಲಿಕ್ಕೆ ಸಾಧ್ಯತೆ ಇದೆ ಕಬ್ಬಿಣಕ್ಕೆ ಬೆಲೆ ಕಡಿಮೆ ಇದೆ ಕಟ್ಟಿಗೆಗೆ ಜಾಸ್ತಿ ಇದೆ ಮನೆ ಅಧ್ಯಕ್ಷರೇ ಇಂಥ ದೊಡ್ಡ ದೇಶದಲ್ಲಿ ಕಟ್ಟಿಗೆಯನ್ನು ಆಮದು ಮಾಡ್ಕೋತಾ ಇದ್ದೀವಿ ನಾವು ಸಿಂಗಾಪುರದಿಂದ ಮಾಡ್ಕೋತೀವಿ ಮಲೇಷಿಯಾದಿಂದ ಮಾಡ್ಕೋತೀವಿ ಬೇರೆ ಬೇರೆ ದೇಶ ಯಾಕೆ ಕಟ್ಟಿಗೆ ಬೆಳೆಯುವಂತ ಸಾಧ್ಯತೆ ನಮಗಿಲ್ವಾ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಮಾನ್ಯ ಅರಣ್ಯ ಸಚಿವರು ಆ ನಿಟ್ಟಿನಲ್ಲಿ ಬಹಳ ಉತ್ತಮವಾದಂಥ ಕೆಲಸವನ್ನು ಈಶ್ವರ ಖಂಡ್ರವ್ರು ಮಾಡ್ತಾ ಇದ್ದಾರೆ ಆದರೆ ನಾನು ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ ಏನು ಭೂ ಸುಧಾರಣೆ ಕಾಯ್ದೆಯ ತಿದ್ದುಪಡಿಯಲ್ಲಿ ಒಂದು ಕನಿಷ್ಠ ಇಂತಿಷ್ಟು ಪರ್ಸೆಂಟು ಫಾರೆಸ್ಟ್ ಪ್ರತಿಯೊಬ್ಬರು ಹೊಲದಲ್ಲಿ ಇರಲೇಬೇಕು ಅನ್ನುವಂಥ ಕಟ್ಟುನಿಟ್ಟಾದ ಕಾನೂನು ತಂದರೆ ಮಾತ್ರ ನಾವೆಲ್ಲ ಕಡೆ ಅರಣ್ಯವನ್ನು ಬಳಸಲಿಕ್ಕೆ ಸಾಧ್ಯತೆ ಇದೆ ಮನೆ ಅಧ್ಯಕ್ಷರೇ ಇವತ್ತು ಬಿಸಿಲಿನ ತಾಪಮಾನವನ್ನು ಇಳಿಸಲಿಕ್ಕೆ ಸಾಧ್ಯತೆ ಇದೆ ಈಗ ನಾವೆಲ್ಲ ನಡೆದಂಥ ಸಂಘ ಸಭೆಗೆ ಹೋಗಿ ನಾವು ಈ ಬಿಸಿಲಿನ ತಾಪಮಾನವನ್ನು ಇಳಿಸಿ ಅನ್ನುವಂಥ ಹಸ್ತಾಕ್ಷರವನ್ನು ನಮ್ಮ ಸರ್ ಕೇಂದ್ರ ಸರ್ಕಾರ ಹಾಕಿ ಬಂದಿದೆ ಆದರೆ ಮೌಲ್ಯಮಾಪನ ಮಾಡಿದಾಗ ಒಂದು ಶೇಕಡ ಒಂದು ಜೂರು ಕೂಡ ಅಲ್ಲಿ ಆಗಿಲ್ಲ ಎಲ್ಲಿ ಕೂಡ ಆಗಿಲ್ಲ ಹೀಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನೀರಿನ ಅಭಾವ ನಾವು ಕಾಣ್ತಾ ಇದ್ದೇವೆ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಾವು ಇಂಥ ಅನೇಕ ಬರಗಾಲಗಳನ್ನು ಎದುರಿಸ್ತಾ ಇದ್ದೇವೆ ಈಗ ಕಳೆದ ಸಲ ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಸ ಸಚಿವರು ಕ್ಯಾಬಿನೆಟ್ ಮೀಟಿಂಗ್ ಆಯಿತು ಕ್ಯಾಬಿನೆಟ್ ಮೀಟಿಂಗಲ್ಲಿ ಅನೇಕ ಮಹತ್ವದ ನಿರ್ಧಾರವನ್ನು ತಗೊಂಡ್ರು ಮನೆ ಪ್ರಿಯಾಂಕ ಅವರೇ ಆದರೆ ಸಚಿವಾಲಯ ಮಾಡ್ತೀನಿ ಅಂತ ಹೇಳಿದ್ರು ಇವತ್ತಿನವರು ಸಚಿವಾಲಯ ಸ್ಥಾಪನೆ ಆಗಿಲ್ಲ ಸಚಿವಾಲಯ ಸ್ಥಾಪನೆ ಆಗಬೇಕಾಗಿತ್ತು ಇವತ್ತು ಕೂಡ ಆಗಿಲ್ಲ ಆದರೆ ಇವತ್ತು ಬೀದರ್ಲಿಂದ ನಮಗೆ ಬೆಂಗಳೂರಿಗೆ ಹೋಗೋದಕ್ಕೆ ಒಂದು ಫೋರ್ ಲೈನ್ ಹೈವೇ ಇಲ್ಲ ಅದನ್ನು ನಾವು ವಿನಂತಿ ಮಾಡಿಕೊಂಡಿದ್ದೀವಿ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ನಲ್ಲಿ ಕಾರಿಡಾರ್ ರೋಡ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರು ಆ ಕಾರಿಡಾರ್ ರೋಡ್ನ ಯಾರು ಮಾಡೋರು ಯಾರು ದುಡ್ಡು ಹಾಕೋರು ಯಾರು ಜವಾಬ್ದಾರಿ ಪಿಡಬ್ಲ್ಯೂ ಮಾಡೋರು ಕೆಆರ್ಡಿ ಸಿ ಮಾಡೋರು ಅಥವಾ ಬೇರೆ ವಿಶೇಷ ಅನುದಾನ ಕೊಟ್ಟು ಮಾಡೋರು ನ್ಯಾಷನಲ್ ಹೈವೇ ಮಾಡೋರು ಗೊತ್ತಿಲ್ಲ ಇವತ್ತು ನಾನು ಮತ್ತೆ ಮತ್ತೆ ಬಿಡ್ತೀನಿ ಬೀದರ್ ಲಿಂದ ಕಲಬುರಗಿ ಕಲಬುರಗಿಯಿಂದ ಯಾದಗಿರಿ ಯಾದಗಿರಿಯಿಂದ ರಾಯಚೂರು ರಾಯಚೂರಿಂದ ಬಳ್ಳಾರಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದೆ ನಮಗೆ ಫೋರ್ ಲೈನ್ ಹೆದ್ದಾರಿಯನ್ನು ಮಾಡಿ ಕೊಡಬೇಕಾಗ್ತದೆ ಅಂತ ಕೆಲಸವನ್ನ ಮಾಡದೆ ಹೋಗಿದ್ರೆ ಯಾಕಂದ್ರೆ ಒಂದು ಒಂದು ಗಾದೆ ಮಾತಿದೆ ಮಾನ್ಯ ಅಧ್ಯಕ್ಷ ಗವರ್ಮೆಂಟ್ ವಿಲ್ ಬಿಲ್ ದಿ ಬಿಲ್ಡ್ ದ ರೋಡ್ಸ್ ರೋಡ್ಸ್ ವಿಲ್ ಬಿಲ್ಡ್ ದ ನೇಷನ್ ಅಂತ ಇವತ್ತು ಸರ್ಕಾರಗಳು ರಸ್ತೆ ಮಾಡ್ಬೇಕಾಗ್ತದೆ ರಸ್ತೆಗಳು ರಾಷ್ಟ್ರವನ್ನು ಕಟ್ಟುವಂತೆ ಕೆಲಸ ಮಾಡ್ತವೆ ಆ ರಸ್ತೆ ಸಂಪರ್ಕ ಇಲ್ಲದೆ ಹೋಗಿದ್ರೆ ಯಾವುದೋ ಅಭಿವೃದ್ಧಿ ಕೆಲಸ ಮಾಡಕ್ ಇಲ್ಲ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕೂಡ ನಮ್ಮ ರೈತರು ತಮ್ಮ ಹೊಲಕ್ಕೆಲ್ಲ ದಾರಿ ಬಿಡ್ತಾ ಇದ್ದಾರೆ ಯಾಕಂದ್ರೆ ಒಕ್ಕರ್ತನ ಮಾಡುವ ಪದ್ಧತಿಯಲ್ಲಿ ಬದಲಾವಣೆ ಆಗಿದೆ ಮೊದಲು ಎತ್ತಿನ ಬಂಡಿ ಕಟ್ಕೊಂಡು ಹೋಗ್ತಾ ಇದ್ದೀವಿ ನಡ್ಕೊಂಡು ಹೋಗ್ತಾ ಇದ್ದೀವಿ ದನಗಳ ಎತ್ತುಗಳನ್ನು ತಗೊಂಡು ಹೋಗ್ತಾ ಇದ್ದೀವಿ ಈಗ ಇವತ್ತು ಇವತ್ತು ಕೂಡ ಅವ್ರ ಮನೆಯಿಂದ ಟೆಂಪೋ ತಗೊಂಡು ಹೊಲಕ್ಕೆ ಹೋಗಬೇಕಾಗಿದೆ ಇವತ್ತು ಟ್ರಾಕ್ಟರ್ ಉಳುಮೆ ಮಾಡಬೇಕಾಗಿದೆ ಹಾರ್ವೆಸ್ಟಿಂಗ್ ಮಷಿನ್ ಮಾಡಬೇಕಾಗಿದೆ ಇವತ್ತು ಟ್ರಾನ್ಸ್ಪೋರ್ಟೇಷನ್ ರಸ್ತೆಯಿಂದ ಮಾಡಬೇಕಾಗಿದೆ ಅದೇ ಕಾರಣಕ್ಕಾಗಿ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ನಮ್ಮ ಹೊಲ ನಮ್ಮ ರಸ್ತೆಗೆ ಬಹಳ ಬೇಡಿಕೆ ಇದೆ ಅದಕ್ಕೆ ನಾನು ಅಧ್ಯಕ್ಷರೇ ದುರ್ದೈವ ಹೇಳ್ಬಿಡ್ತೀನಿ ನಾನು ನನ್ನ ಶಾಸಕರ ಅನುದಾನದಲ್ಲಿ ಕನ್ವರ್ಜೆನ್ಸ್ ಫಂಡ್ ಅನ್ನು ನಾನು ಕೊಟ್ಟು ನಾನು ಎನ್ ಆರ್ಜಿಎಸ್ ದಲ್ಲಿ ಮತ್ತ ಶಾಸಕರ ಅನುದಾನದಲ್ಲಿ ನಾ ರಸ್ತೆ ಅಂದ್ರೆ ಸರ್ಕಾರದವ್ರು ಅನುಮತಿ ಕೊಡಲಿಲ್ಲ ಆಯ್ತು ಏ ಎನ್ ಆರ್ಜಿಎಸ್ ಅದಕ್ಕೆ ಮಿತಿ ಮಿತಿ ಇಲ್ಲ ಚರ್ಚೆ ದೊಡ್ಡ ಪ್ರಮಾಣದಲ್ಲಿ ದುಡ್ಡ್ ಖರ್ಚಿ ಮಾಡ್ಯಾರ ಅಧ್ಯಕ್ಷರ ಈ ವಿಷಯ ಬಹಳ ಸೀರಿಯಸ್ ಅತ್ಯಾಚಾರ ಬಿ ಆರ್ ಪಾಟೀಲ್ ಹೇಳ್ತಾ ವಿಷಯ ಸುಮ್ಮ ಕುತ್ಕೊಂಬರ ಅದ್ರ ಬಾಳ ಸೀರಿಯಸ್ ದೊಡ್ಡ ಸೀರಿಯಸ್ ನಾನ್ ನೋಡ್ತೇನೆ ಡಾಕ್ಟರ್ ಇದ್ರ ನೀ ಕೂತ್ಕೊಳ್ಳಿ ನಮ್ಮ ಆಯ್ತು ಕೂತ್ಕೊಳ್ಳಿ ನಾನು ನೋಡ್ತೇನೆ ಅದು ಸಬ್ಜೆಕ್ಟ್ ಬೇರೆ ಪಾಲಿಸಿ ಮ್ಯಾಟರ್ ನೀ ಉತ್ತರ ಕರ್ನಾಟಕ ಚರ್ಚೆ ಇಟ್ಕೊಂಡು ನಿಮ್ಮ ಪಾಲಿಸಿ ವಿಚಾರ ಇಲ್ಲಿ ಚರ್ಚೆ ಮಾಡ್ಯಾರ ಆಗ್ತದ ಮಾನ ದೇಹ ಅವರು ಖುಷಿ ಪಟ್ಟು ಹೇಳ್ತಾ ಇದ್ದಾರೆ ಅರ್ಥ ನೀವು ಖುಷಿಯಲ್ಲಿ ಇದ್ದೀನಿ ನಾನು ಇಲ್ಲಿ ಏನಿದ್ದೇನೆ ಮುಗಿಸಬೇಕು ಸಂಜೆ ಪಾಲಿಸಿ ಮ್ಯಾಟ್ರ ಮತ್ತೆ ಮಾತಾಡಿ ಮಿನಿಸ್ಟ್ರಿಗೆ ಅದು ಕಾನೂನು ಚೇಂಜ್ ಮಾಡ್ಬೇಕು ಅದಕ್ಕೆ ಈಗ ಸಮಸ್ಯೆ ಚರ್ಚೆ ಮಾಡುವ ಬೇರೆ ಏನಾದ್ರು ಸೊ ದಯವಿಟ್ಟು ನಾವು ಚೆನ್ನಾಗಿ ಮಾತಾಡಿದ್ರಿ ಅರ್ಧ ಗಂಟೆ ಇಲ್ಲಿ ಸಮಸ್ಯೆ ಬಿಟ್ಟು ಮತ್ತೇನ್ ಮಾಡ್ತಾ ಇದ್ದೀವಿ ಆಯ್ತು ಮುಗಿಸೊಮ್ಮೆ ಇಲ್ಲ ಈ ತರ ಆದ್ರೆ ನಮ್ಗೆ ಬಾರಿ ಕಷ್ಟ ಆಯ್ತು ಮಾತಾಡಿದ್ರಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಐದು ಸಲ ಆಗಿ ಮಹೇಶ್ ಆರನೇ ಸಲ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾಗಿ ಕಳೆದ ಸಾಕಷ್ಟು ಚರ್ಚೆಯನ್ನು ನಾವು ಮಾಡಿದ್ವಿ ಬೇಗ ಕಳೆದ ಅಧಿವೇಶನದಲ್ಲಿ ಕೂಡ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ವಿ ಬಟ್ ಇಂಪ್ಲಿಮೆಂಟೇಶನ್ ಬಗ್ಗೆ ಬಂದಾಗ ಭಾಳ ಯಕ್ಷ ಪ್ರಶ್ನೆ ಆಗತ್ತೆ ಯಾವುದೇ ರೀತಿಯಾದಂಥ ಇಂಪ್ಲಿಮೆಂಟೇಷನ್ ಆಗಲಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ದುರ್ದೈವದ ಸಂಗತಿ ಅನ್ನುವಂಥದ್ದನ್ನು ತಮ್ಮ ಮುಂದೆ ಹೇಳುತ್ತಾ ಈಗ ತಾವು ಮತ್ತೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಕೊಟ್ಟಿದ್ರೆ ಹೀಗಾಗಿ ಆ ವಿಷಯಗಳನ್ನು ತೋರ್ತಾ ಇದ್ದೆ ನಾನು ಸನ್ಮಾನ್ಯ ಅಧ್ಯಕ್ಷರೇ ಮೊದಲೇದಾಗಿ ನಾವು ಇಂಡಸ್ಟ್ರೀಸ್ ಬಗ್ಗೆ ಭಾಳಷ್ಟು ಉಲ್ಲೇಖಗಳನ್ನು ನಾವು ಮಾಡ್ತೇವೆ ವಿಶೇಷವಾಗಿ ನಮ್ಮ ಮಮ್ಮಿಗಟ್ಟಿಯಲ್ಲಿ ಬರ್ತಕ್ಕಂಥ ಎಫ್ ಎನ್ ಸಿ ಜಿ ಕ್ಲಸ್ಟರ್ ಕಳೆದ ಹಿಂದಿನ ಸರ್ಕಾರಿ